ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ PU ಗ್ರಾಮದ ಶ್ರೀ ಬಸವೇಶ್ವರ ಕೋಚಿಂಗ್ ಸ್ಕೂಲ್ನಲ್ಲಿ ಮಕ್ಕಳಿಗೆ ಉಚಿತ ಯೋಗ ಶಿಬಿರ ಹಮ್ಮಿಕೊಳ್ಳಲಾಯಿತು.
ಹಾಗೆ ಕಣ್ಮುಚ್ಚಿ ಮಾಡ್ಕೊಳ್ಳಿ.
ಆರ್ಟ್ಸ್ ಆಫ್ ಲಿವಿಂಗ್ ಸಂಸ್ಥೆಯ ಬೆಂಗಳೂರಿನ ಯೋಗ ಶಿಕ್ಷಕರಾದ ಡಾಕ್ಟರ್ BM Patil ಅವರು ಮಕ್ಕಳಿಗೆ ಉಚಿತ ಯೋಗ ಕ್ಲಾಸ್ ಮಾಡಿದರು. ಈ ಸಂದರ್ಭದಲ್ಲಿ ಬಸವೇಶ್ವರ ಕೋಚಿಂಗ್ ಟ್ಯೂಷನ್ ಶಾಲೆಯ ಅಧ್ಯಕ್ಷರಾದ MG Patil, Suresh Sajjan ಹಾಗೂ ಶಿಕ್ಷಕರು ಮುಂತಾದವರು ಉಪಸ್ಥಿತರಿದ್ದರು.
ಗೌರೀ ನಂದನ ಗಜಾನನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ಗೌರೀ ನಂದನ ಗಜಾನನ, ಗಿರಿಜಾನಂದನ ನಿರಂಜನ, ಪಾರ್ವತಿ ನಂದನ ಶುಭಾನನ, ಬಪ್ಪ ಮೋರ್ಯಾರೇ, ಗಣಪತಿ ಬಪ್ಪ ಮೋರ್ಯಾ, ಮಂಗಳಮೂರ್ತಿ ಮೋರ್ಯಾ, ಗಣಪತಿ ಬಪ್ಪ ಮೋರ್ಯಾ, ಮಂಗಳ. ಗೊತ್ತಿಲ್ಲಲ್ಲ? ಏನ್ ಗೊತ್ತಾ, ಜೈ ಗುರುದೇವ್ ಅಂತಂದ್ರೆ, ಜೈ ಅಂದ್ರೆ ಜಯಕಾರ, ಗುರು ಅಂತ ಹೇಳಿದ್ರೆ ಯಾರೋ ಪಾಠ ಮಾಡ್ತಾರಲ್ಲ ಅವ್ರು ಅಷ್ಟೇ ಗುರು ಅಂತ ಅಲ್ಲ, ಫೋಟೋದಲ್ಲಿ ಇದಾರಲ್ಲ ಅವ್ರು ಅಷ್ಟೇ ಗುರು ಅಂತ ಅಲ್ಲ. ಗುರು ಅನ್ನೋದು ಅದೊಂದು ಶಕ್ತಿ, ಅಪಾರವಾದ ಶಕ್ತಿ ಅದು. ಗು ಅಂತ ಹೇಳಿದ್ರೆ ಕತ್ತಲೆ, ರು ಅಂತ ಹೇಳಿದ್ರೆ ಬೆಳಕು. ಗುರು ಅಂತ ಹೇಳಿದ್ರೆ ಅಜ್ಞಾನ ಎಂಬ ಕತ್ತಲೆಯಿಂದ ಜ್ಞಾನ ಎಂಬ ಬೆಳಕಿನೆಡೆಗೆ ಯಾರು ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲೋ ಅವರಿಗೆ ಗುರು ಅಂತ ಕರೀತಾರೆ. ಆ ಗುರು ಶಕ್ತಿ ನಮ್ಮೆಲ್ಲರಲ್ಲೂ ಇದೆ, ಪ್ರತಿಯೊಬ್ಬರಲ್ಲೂ ಇದೆ. ಎಷ್ಟು ಜನ ಕೂತ್ಕೊಂಡಿದೆಯಲ್ಲ ಪ್ರತಿಯೊಬ್ಬರ ಒಳಗಡೆ ಆ ಗುರು ಶಕ್ತಿ. ಎಲ್ಲ ಈ ಕಡೆ ನೋಡ್ಬೇಕು ನೀವು, ಎಲ್ಲ ಈ ಕಡೆ ನೋಡಿ. ಮಧ್ಯದಲ್ಲಿ ನೀವೆಲ್ಲ ನಿಲ್ಸ್ಬಿಡಿ, ಕೆಲಸ ಏನಿದೆಲ್ಲ ಕೂತ್ಕೊಂಬಿಡಿ ಬೇಗನೆ. ಏನೇ ಕೆಲಸ ಇದೆ ಬಿಟ್ಬಿಡಿ, ಸಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡಿ ನಮಗೆ. ಹಾ, ಇನ್ನೊಂದೆರಡು ಸಲ ತಗೊಂಡೋಗ್ಬಿಡಿ. 45 ನಿಮಿಷದ ಮಧ್ಯದಲ್ಲಿ ಪ್ರಾಕ್ಟಿಕಲ್ ಆಗಿರುತ್ತೆ, ಎಲ್ಲ ಇರುತ್ತೆ. 45 ನಿಮಿಷದಲ್ಲಿ ಟೋಟಲಿ ನಮ್ಮ ಜೀವನಕ್ಕೆ ಏನ್ ಬೇಕಲ್ಲ ಅದೆಲ್ಲ ನಿಮಗೆ ಒಂದಷ್ಟು ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಪೂರ್ತಿ ನಿಮ್ ಗಮನ ಈ ಕಡೆ ಕೊಟ್ಟು ಕೇಳ್ಬೇಕು. ಏನು 45 ನಿಮಿಷ ನಿಮ್ ಜೊತೆಗೆ ಇರ್ತೀನಲ್ಲ, ಒಂದಷ್ಟು ಕಂಡೀಷನ್ ಮಾಡ್ಕೊಂಡ್ಬಿಡೋಣ ಎಲ್ಲರೂ, ನಾವಿಬ್ರು, ನಾವು ಮತ್ತೆ ನಿಮ್ಮ ಮಧ್ಯ. ಮೊದಲನೇ ಕಂಡೀಷನ್ ಏನ್ ಗೊತ್ತಾ, ನನ್ನ ಜೊತೆಗೆ ನೀವು ಇರ್ಬೇಕು ಅಂತ ಹೇಳಿದ್ರೆ ನನ್ನ ಮಾತಾಡ್ಬೇಕಾದ್ರೆ ನೀವು ಮಾತಾಡಂಗಿಲ್ಲ, ನೀವು ಮಾತಾಡಕ್ ಶುರು ಮಾಡಿದ್ರೆ ನಾನು ಮಾತಾಡಲ್ಲ. ಇದು ಮೊದಲನೇ ಕಂಡೀಷನ್. ಒಪ್ಪಿಗೆ ಇದೆಯಾ? ಎಸ್.
ಗಮನಿಸಿದ್ರಲ್ಲ ಇದನ್ನ? ದುಃಖದಲ್ಲಿದ್ದಾಗ ಉಸಿರಾಟ ನಿಧಾನಕ್ಕಾಗುತ್ತೆ, ಸಿಟ್ಟಲ್ಲಿದ್ದಾಗ ಉಸಿರಾಟ ಫಾಸ್ಟ್ ಆಗಿ ಆಗುತ್ತೆ. ಅದೇ ನೀವು ಶಾಂತವಾಗಿರ್ತೀರ, ಖುಷಿ ಖುಷಿಯಾಗಿರ್ತೀರ, ಅವಾಗ ಹೇಗಿರುತ್ತೆ ಉಸಿರಾಟ? ನಾರ್ಮಲ್ ಆಗಿರುತ್ತೆ, ನಾರ್ಮಲ್ ಆಗಿರುತ್ತೆ ಉಸಿರಾಟ. ಹಾಗಿದ್ಮೇಲೆ ಉಸಿರಾಟಕ್ಕೂ ನಮ್ಮ ಮನಸ್ಸಿಗೂ ಸಂಬಂಧ ಇದೆ. ನೀವು ಸಿಟ್ಟಲ್ಲಿದ್ದೀರಾ ಅಂತ ಹೇಳಿದ್ರೆ ಉಸಿರಾಟ ಫಾಸ್ಟ್ ಆಗಿ ಆಗ್ತಾ ಇರುತ್ತೆ, ನೀವು ದುಃಖದಲ್ಲಿದ್ದೀರಾ ಅಂತ ಹೇಳಿದ್ರೆ ಉಸಿರಾಟ ನಿಧಾನಕ್ಕೆ ಆಗ್ತಾ ಇರುತ್ತೆ, ನೀವು ಶಾಂತವಾಗಿ ಖುಷಿಯಾಗಿದ್ದೀರಾ ಅಂತ ಹೇಳಿದ್ರೆ ಉಸಿರಾಟ ನಾರ್ಮಲ್ ಆಗಿರುತ್ತೆ. ಹಾಗಿದ್ಮೇಲೆ ದಿನಪೂರ್ತಿ 24 ಗಂಟೆ ನಮ್ಮ ಮನಸ್ಸು ಶಾಂತವಾಗಿರ್ಬೇಕು, ಟೆನ್ಷನ್ ಇಲ್ದಿರ ಶಾಂತವಾಗಿರ್ಬೇಕು ಮನಸ್ಸು ಅಂತ ಹೇಳಿದ್ರೆ 24 ಗಂಟೆ ನಮ್ಮ ಉಸಿರಾಟ ನಾರ್ಮಲ್ ಆಗಿರ್ಬೇಕು. 24 ಗಂಟೆ ನಮ್ಮ ಉಸಿರಾಟ ನಾರ್ಮಲ್ ಆಗಿರ್ಬೇಕು ಅಂದ್ರೆ ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಟೆಕ್ನಿಕ್ ಹೇಳ್ಕೊಡ್ತಾನೆ ಇವತ್ತು ನಿಮಗೆ. 24 ಗಂಟೆ ಶಾಂತವಾಗಿ ನಮ್ಮ ಮನಸ್ಸು ಪೂರ್ತಿ ಶರೀರ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಇವತ್ತು ಒಂದು ಟೆಕ್ನಿಕ್, ಒಂದು ಪ್ರಾಣಾಯಾಮದ ಒಂದು ಟೆಕ್ನಿಕ್ ಕಲಿಯೋಣ ಅಲ್ವಾ? ಕಲಿಯೋಣ ಬೇಡವಾ? ಒಂದು ಟೆಕ್ನಿಕ್ ಕಲಿಯೋಣ. ಆ ಪ್ರಾಣಾಯಾಮದ ಒಂದು ಪ್ರಕ್ರಿಯೆ ಕಲಿತ್ರೆ ಸಾಕು. ಬೆಳಿಗ್ಗೆ ಪ್ರತಿದಿನ ಒಂದು 5 ನಿಮಿಷ ಇರುತ್ತೆ ಅಷ್ಟೇ. ಅದು 5-5 ನಿಮಿಷ ಪ್ರತಿದಿನ ನೀವು ಅದನ್ನು ಮಾಡೋದ್ರಿಂದ 24 ಗಂಟೆ ದಿನಪೂರ್ತಿ ಫ್ರೆಶ್ ಆಗಿರ್ತೀರ, ನೀವು ದಿನಪೂರ್ತಿ ಆನಂದವಾಗಿರ್ತೀರ. ಅದಕ್ಕೆ ಈಗ ಅದನ್ನ ಮಾಡೋಣ. ಆದ್ರೆ ಮಾಡಿ ಈಗ. ಓಕೆ, ವಿಶ್ರಮಿಸಿ, ರಿಲ್ಯಾಕ್ಸ್. ಮಕ್ಕಳಿಗೆ ಬರುತ್ತೆ ಬಿಡಿ, ದೊಡ್ಡವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ನಿಮಗೆಲ್ಲ ಈಸಿ ಆಗುತ್ತೆ. ಇದು ವಜ್ರಾಸನ. ಓಕೆ, ಎದ್ದು ನಿಂತು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಇದು ವಜ್ರಾಸನ. ಇದು ಯಾಕೆ ಈ ತರ ಕೂತ್ಕೋಬೇಕು, ಇದ್ರ ಲಾಭ ಏನು ಅಂತ ಹೇಳಿದ್ರೆ ನೋಡಿ, ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತನ್ನಷ್ಟಕ್ಕೆ ತಾನೇ ಬೆನ್ಮೂಳೆ ನೇರ ಆಗ್ಬಿಡುತ್ತೆ, ನಮ್ಮ ಬೆನ್ಮೂಳೆ ಸ್ಟ್ರೈಟ್ ಆಗ್ಬಿಡುತ್ತೆ. ಈಗ ನೋಡಿ, ನೀವೆಲ್ಲ ಸುಖಾಸನದಲ್ಲಿ ಇದ್ದೀರಾ, ನಾನು ವಜ್ರಾಸನದಲ್ಲಿ ಇದ್ದೀನಿ. ನನ್ನ ಬೆನ್ಮೂಳೆ ಹೇಗಿದೆ? ನನ್ನ ಬೆನ್ಮೂಳೆ ಹೇಗಿದೆ? ಸ್ಟ್ರೈಟ್ ಇದೆ ಅಲ್ವಾ? ನಿಮ್ ಬೆನ್ಮೂಳೆ ಹೇಗಿದೆ? ಬೆಂಡಾಗಿದೆ. ಇದೇ ವ್ಯತ್ಯಾಸ. ವಜ್ರಾಸನದಲ್ಲಿ ಕೂತ್ಕೊಂಡಾಗ ಪೂರ್ತಿ ಬೆನ್ಮೂಳೆ ಸ್ಟ್ರೈಟ್ ಆಗ್ಬಿಟ್ಟು, ನಾನೇ ನೇರ ಮಾಡಕ್ ಹೋಗಿಲ್ಲ, ನೇರವಾಗ್ಬಿಡುತ್ತೆ. ಯಾವಾಗ ಬೆನ್ಮೂಳೆ ನೇರ ಇರುತ್ತಲ್ವಾ, ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಳಗಡೆ ಪಂಪಿಂಗ್ ಚೆನ್ನಾಗಾಗುತ್ತೆ, ಆ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಸರ್ಕ್ಯುಲೇಷನ್ ಇದೆಲ್ಲ ಚೆನ್ನಾಗಾಗುತ್ತೆ. ಅವಾಗ ನಮಗೆ ಹಿಮ್ಮಡಿ ನೋವು ಇರ್ಬೋದು, ಮೊಣಕಾಲು ನೋವು ಇರ್ಬೋದು, ಈ ಸೊಂಟ ಭಾಗದಲ್ಲಿ ಇರ್ಬೋದು, ಬೆನ್ನಲ್ಲಿ ಇರ್ಬೋದು, ಎಲ್ಲ ಒಂದೊಂದು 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 ಕಾಯಿಲೆಗಳೆಲ್ಲ ವಾಸಿ ಆಗ್ತಾ ಹೋಗುತ್ತೆ. ಇದಕ್ಕೆ ವಜ್ರಾಸನ ಅಂತ ಕರೀತಾರೆ. ಆ ವಜ್ರಾಸನದಲ್ಲಿ ಕೂತ್ಕೊಂಡು ಭಸ್ತ್ರಿಕಾ ಮಾಡ್ತೀವಿ. ಹೇಗೆ ಅಂತ ನೋಡಿ, ಕೂತ್ಕೊಂಡು ಮಾಡ್ಬೇಕು. ನಾನು ನಿಮ್ಗೆ ಕಾಣಿಸ್ಲಿ ಅಂತ ಎದ್ದು ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ಅಷ್ಟೇ. ಹೇಗೆ ಅಂತ ಹೇಳಿದ್ರೆ ನೋಡಿ, ಈ ತರ ಸಡಿಲವಾದ ಮುಷ್ಟಿ ಭುಜಗಳ ಮುಂದೆ ಇಟ್ಕೊಂಡಿರ್ತೀವಿ. ಹೀಗೆ ಮುಷ್ಟಿ ಕಟ್ಟಿ ಭುಜಗಳ ಮುಂದೆ ಇಟ್ಕೊಳ್ಳಿ ಹೀಗೆ. ಈ ಎರಡು ಮೊಣಕೈ ಇದೆ ಅಲ್ವಾ, ಇಲ್ಲಿ ಟಚ್ ಆಗ್ಬೇಕು ಸೈಡಿಗೆ, ಹೀಗೆ ಆರಾಮಾಗಿ. ಮತ್ತೆ ಟೈಟ್ ಆಗಿ ಇಟ್ಕೋಬೇಡಿ, ಸಡಿಲ ಬಿಡಿ, ಆರಾಮಾಗಿ ಫ್ರೀ ಆಗಿರಲಿ. ಓಕೆ, ಕೈ ಕೆಳಗಿಳಿಸಿ, ಈಗ ಕೈ ಕೆಳಗಿಳಿಸಿ. ಯಾರು ಮಾಡಬೇಡಿ, ಫಸ್ಟ್ ನೋಡ್ಕೊಂಬಿಡಿ, ಫಸ್ಟ್ ನೋಡ್ಕೊಳ್ಳಿ, ಯಾರು ಮಾಡಬೇಡಿ. ನನ್ನ ಸೂಚನೆ ಬರುತ್ತೆ ನಿಮಗೆ, ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಒಂದು ಸಾಧಾರಣವಾದ ಉಸಿರು ತಗೊಳ್ಳಿ, ನಿಧಾನ ಹೊರಗೆ ಹಾಕಿ ಅಂತ ಹೇಳಿದಾಗ, ಆಮೇಲೆ ದೀರ್ಘ ಉಸಿರು ತಗೊಂಡು ಹೊರಗೆ ಬಿಡಿ ಅಂತ ಹೇಳಿದಾಗ, ಆಮೇಲೆ ರಭಸವಾಗಿ breathe in out, in out, in out ಹೇಳ್ತೇನೆ. ಅವಾಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ ಅಂತ ಹೇಳಿದಾಗ ನೋಡಿ, ಇನ್ ಅಂತ ಹೇಳಿದಾಗ ಕೈ ಮೇಲೆ ತಗೊಂಡು ಮುಷ್ಟಿ ಬಿಚ್ಚಬೇಕು. ಯಾರು ಮಾಡಬೇಡಿ, ಕೈ ಕೆಳಗೆ ನೋಡಿ, ಫಸ್ಟ್ ನೋಡ್ಕೊಂಬಿಡಿ.
ಮಾಡ್ಬೇಡ ನೋಡ್ರಿ.
ಇನ್ ಅಂತ ಹೇಳಿದಾಗ ಈ ತರ ಕೈ ಮೇಲೆ, ಔಟ್ ಅಂತ ಹೇಳಿದಾಗ ನೋಡಿ ಕೈ ಕೆಳಗೆ ಬಿಡಬೇಕು, ಉಸಿರು ಜೋರಾಗಿ ಬಿಡಬೇಕು. ನೋಡ್ಕೊಂಬಿಡಿ ಎಲ್ಲ, ಇನ್ ಔಟ್ ನೋಡಿ, ಎಲ್ಲ ನೋಡ್ಕೊಳ್ಳಿ, ಯಾರು ಮಾಡಬೇಡಿ. ಆಮೇಲೆ ಮಾಡಿಸ್ತೇನೆ, ನಿಮಗೆ ಮಾಡಿಸ್ತೇನೆ ನಾನು ನೋಡಿ. ವಿಶ್ರಮಿಸಿ ಅಂತ ಹೇಳಿದಾಗ ಕೈ ತೊಡೆ ಮೇಲೆ ಇಟ್ಕೋಬೇಕು ಹೀಗೆ. ಇನ್ ಅಂದ್ರೆ ಮೇಲೆ, ಔಟ್ ಅಂದ್ರೆ ಕೆಳಗೆ. ಬ್ರೀತ್ ಇನ್, ಮುಷ್ಟಿ ಬಿಚ್ಚಿ ಓಪನ್ ಮಾಡಿ ಎಲ್ಲ, ಜೋರಾಗಿ ಮೂಗಲ್ಲಿ ಶಬ್ದ ಮಾಡ್ತಾ ಔಟ್, ಕೆಳಗೆ ಮುಷ್ಟಿ ಕಟ್ಟಬೇಕು. ಕಣ್ ತೆರೆಯ, ಯಾರು ಕಣ್ ಮುಚ್ಚಬೇಡಿ, ಕಣ್ ತೆರೆದೇ ಮಾಡಿ. In out, in out, in out. Okay, ಕೈ ತೊಡೆ ಮೇಲೆ ಇಟ್ಕೊಳ್ಳಿ. ಇದೇ ಇದನ್ನ ಮೂರು.